ಹಾಂ, ಏನಕ್ಕ ನಿಮ್ಮ ಚಾನಲ್ ಹೆಸರು?
ಸರಿ.
ಚಾನಲ್ಗೆ ಸಪೋರ್ಟ್ ಮಾಡಿರಿ. ನಮ್ಮ ಸಬ್ಸ್ಕ್ರೈಬರ್ ಎಲ್ಲರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಸ್ಟಾರ್ಟರ್ ಸ್ಟಾರ್ಟರ್ಗಳಿಗೆ ಎಲ್ಲರಿಗೂ ಸಪೋರ್ಟ್ ಮಾಡಿರಿ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದರಿ? ಆರಾಮದರಿ? ನಾನು ಕೂಡ ಆರಾಮದ ನೋಡ್ರಿ. ಇದು ಪಾರ್ಟ್ ಟು ವ್ಲಾಗ್ ನೋಡ್ರಿ. ಪಾರ್ಟ್ ಒನ್ ಅಪ್ಲೋಡ್ ಮಾಡೀನಿ ರೀ. ಈಗ ಹೋಗಿ ಇಂಟ್ರೆಸ್ಟ್ ಇರೋರು ಹೋಗಿ ಚೆಕ್ ಮಾಡಿರಿ. ಇದು ಪಾರ್ಟ್ ಟು ಐತೆ ನೋಡ್ರಿ. ಇದು ವಿಡಿಯೋ ಭಾಳ ಲೆಂತಿ ಆಗತ್ತೆ ಅಂತ ಪಾರ್ಟ್ ಟು ಮಾಡೀನಿ ರೀ. ಇನ್ನೊಂದು ಪಾರ್ಟ್ ತ್ರೀನೂ ಹಾಕಿರ್ಬೋದು ರೀ. ನೋಡ್ತಾನೆ ರೀ, ಹಾಕತ್ತೆ ಏನು ಮಾಡ್ತೈತೆ ಅಂತ. ಹಾಕಿರ್ಬೋದು ಅನ್ಸೈತೆ ನನಗೆ. ಭಾಳ ಐತ್ರಿ ಅದು ವಿಡಿಯೋ. ಹಿಂಗಾಗಿ ಪಾರ್ಟ್ ತ್ರೀ ಒಂದು ಮಾಡ್ಬೇಕಂತಂದು ಅನ್ಕೊಂಡೇನಿ ರೀ. ಇದು ಆಲ್ಮಟ್ಟಿ ನೋಡ್ರಿ. ಇದು ಆಲ್ಮಟ್ಟಿ ಗಾರ್ಡನ್ ನೋಡ್ರಿ, ಮಸ್ತ್ ಐತ್ರಿ ಎಲ್ಲ. ಈ ಫಸ್ಟ್ ಸರ್ಕಲ್ನಾಗ ನೋಡ್ರಿ, ರೈಲ್ವೆ ಡ್ಯಾಮಿಗೆ ಹೋಗೋ ದಾರಿ ಐತೈತ್ರಿ. ಅದನ್ನ ಯಾವತ್ತು ಗೇಟ್ ಕಿಲ್ಲಿನ ಹಾಕಿರ್ತಾರೋ, ಅಲ್ಲಿ ಯಾರೂ ಹೋಗಂಗಿಲ್ಲ ತಂದು ಅಂದ್ರೆ ನಮ್ಮ ಮನೆಯವರು. ಅಲ್ಲಿ ಯಾಕೆ ಬಿಡಂಗಿಲ್ಲ ಅಂತ ಕೇಳ್ರಿ ನಾನು. ಅಲ್ಲಿ ಅಷ್ಟು ಸೇಫ್ ಇರಂಗಿಲ್ಲ ಅಂದು ಯಾರನ್ನೂ ಬಿಡಂಗಿಲ್ಲ, ಪೊಲೀಸರನ್ನು ಸದಾ ಬಿಡಂಗಿಲ್ಲ ಪರ್ಮಿಷನ್ ಇಲ್ಲ ಅಂತಂದ್ರೆ ರೀ. ಅಂದ್ರೆ ಡ್ಯಾಮ್ ದೊಡ್ಡದು ಭಾಳ ಆಕತ್ಲೆ, ಹಿಂಗಾಗಿ ಬಿಡಕ್ಕಿಲ್ಲ ರೀ ಭಾಳ ಮಟ್ಟಿಗೆ. ಆದರೂ ಯಾವಾಗೂ ನೋಡೇ ಇದ್ದಿದ್ದಿಲ್ಲ ರೀ. ನೋಡಿ ಒಂದೊಂಥರ ಇದನ್ನು ಅನ್ಸ್ಬಿಡ್ತು ರೀ. ಇದು ಎಂಟ್ರೆನ್ಸ್ ನೋಡ್ರಿ, ಮುಂಚೆ ಇದ್ದಿದ್ದಿಲ್ಲತ್ರಿ ಇದು. ಮುಂಚೆ ನೋಡಿದಾರದ ಅದು ಹೇಳ್ರಿ. ಎಲ್ಲ ಹಿಂಗೇನು ಇದ್ದಿದ್ದಿಲ್ಲ ಇದು, ಈಗ ಮಾಡ್ಯಾರ ನೋಡೋದು ಅಂತಂದು ಹೇಳ್ರಿ. ಇವರು ಗಾಡಿ ಪಾರ್ಕಿಂಗ್ ಮಾಡಿ ಬರ್ತೀನಿ ಹೋಗ್ರಿ ನೀವು ತಂದು ಇಲ್ಲೇ ಇಳಿಸ್ಯಾರ ನಮ್ಮನ್ನ. ನಮ್ಮ ನಾವು ಇಲ್ಲೇ ಇಳ್ದ ಹೋದಿರಿ ನಾವು ಇಬ್ರು ನಡ್ಕೋತ, ನಮ್ಮ ತಮ್ಮ ನಾನು. ಇಲ್ಲಿ ನೋಡ್ರಿ, ಪ್ರವೇಶ ಮಹಾದ್ವಾರ ಅಂತಂದು ಬರ್ದಾರ ನೋಡ್ರಿ ಇಲ್ಲಿ. ಇಲ್ಲಿ ಐವತ್ತು ರೂಪಾಯಿ ಟಿಕೆಟ್ ಐತ್ರಿ. ಈ ಟಿಕೆಟ್ ಹರ್ಕೊಂಡು ಒಳಗೆ ಹೋದ್ರಿ ನಾವು. ನಮ್ಮ ಮನೆಯವ್ರ ಅನ್ಕ ನಾವು ಪಾರ್ಕ್ ಮಾಡಿ ಏನೋ ಸ್ವಲ್ಪ ತಿನ್ನಾಕ ತೊಗೊಂಬರ್ತೀನಿ ಹೋಗ್ರಿ ನೀವು ಅಂತಂದ್ರೆ. ಹಿಂಗಾಗಿ ನಾವು ಟಿಕೆಟ್ ತೆಗೆಸ್ಕೊಂಡು ಒಳಗೆ ಹೋದ್ವಿ ರೀ. ಅವ್ರದ್ದು ತೆಗೆಸ್ಬೇಕಂದು ಮತ್ತು ಅವ್ರಿಗೆ ಗೊತ್ತಾಗಲಿಲ್ಲ ಅಂದ್ರೆ ಇವ್ರು ನಮ್ಮ ಮನೆಯವ್ರ ತಂದ. ಹಿಂಗಾಗಿ ಇಲ್ಲಿ ಬೇಡ, ಅವ್ರದ್ದು ಅವ್ರ ತೆಗೆಸ್ಕೊಂಬರ್ಲಿ ಅಂದ. ನಾನು ನಮ್ಮ ತಮ್ಮಂದು ಇಬ್ಬರು ತೆಗೆಸ್ಕೊಂಡು ಹೋದ್ರಿ ನಾವು ಒಳಗೆ. ನೋಡ್ರಿ, ಹಿಂಗೈತೆ ನೋಡ್ರಿ ಈಗ. ಮೊದಲು ಮುಂಚೆ ಒಳಗೆ ಹೋದ್ಬಿಟ್ಟಿಗೆ ಅದಾದ್ಮೇಲೆ ಸ್ವಲ್ಪ ಒಳಗೆ ಬಂದು ಎಲ್ಲ ನೋಡ್ಕೊಂಡು ಇಲ್ಲಿ ಫೋಟೋ ತೆಗಿಸ್ಬೇಕಂತ ತೆಗ್ಸ್ಕೊತೀನಿ ನೋಡ್ರಿ. ಸುಮ್ಮ ಮೆಮ್ರೀಸ್ ಇರಲಿ ಅಂತಂದು. ಮುಂದಕ್ಕೆ ನಮ್ಮ ಚಾರು ದೊಡ್ಡಾಕಿ ಆದ್ಮ್ಯಾಗ ಆಲ್ಮಟ್ಟಿ ಹೋದಾನ ಹಿಂಗಿದ್ನಿಲ್ಲ ಅಂತಂದು ಆಕಿಗೆ ನೋಡ್ಕೊಲಿ ಅಂತಂದು ತೆಗೆಸ್ಕೊಂಡ್ರಿ ನೋಡ್ರಿ ಫೋಟೋ. ನಾನು ನಮ್ಮ ಚಾರು ಒಂದು ತೆಗೆಸ್ಕೊಂಡಿವಿ ರೀ. ನಮ್ಮ ತಮ್ಮ ಚಾರು, ಆಮೇಲೆ ನಮ್ಮ ಮನೆಯವರು ಚಾರು, ಮತ್ತು ಚಾರು ಒಂದು ಸಪ್ರೇಟ್ ಒಂದ ರೀ. ಇದು ಬಂದಿದ್ದಂಗೆ ಕಾಣ್ತೈತೆ ನೋಡ್ರಿ.
ಕಾರಂಜಿ ಹೆಂಗೆ ಐತೆ ನೋಡ್ರಿ, ಅದೆಲ್ಲ ಹಾಸಿಗೆ ಇಟ್ಬಿಟ್ಟೈತೆಲ್ಲ. ಆಮೇಲೆ ಎಲ್ಲ ಮಸ್ತ್ ಐತೆ ನೋಡ್ರಿ ಇಲ್ಲಿ. ನೀರಿನ ಕೈ ಎಲ್ಲಿ ಬೇಕು ಅಲ್ಲೇ ನೋಡ್ರಿ. ಮೊದ್ಲು ಡ್ಯಾಮನ ಐತ್ರಿ ಅಲ್ಲಿ, ಹಿಂಗಾಗಿ ಎಲ್ಲಿ ಬೇಕು ಅಲ್ಲಿ ನೀರು ರೀ. ಹಿಂಗೈತೆ ನೋಡ್ರಿ ಅದು ನೀರು. ಹರಿದು ಹೊಕ್ಕಿರ್ತೈತೆ ರೀ ಯಾವತ್ತು, ಮತ್ತು ಅದೇನು ನಿಂತಿರಂಗಿಲ್ಲ. ಇದು ಹರಿದು ಹೊಂಟೈತ್ರಿ. ಅಲ್ಲಿ ನೀರು ಪೈಪ್ ಒಳಗೆ ನೀರು ಬರಾತಿದ್ದು ನೋಡ್ರಿ. ಇಲ್ಲಿ ನೀರು ಬರಾತಿತ್ತು, ಹಂಗೆ ಕೆಳಗೆ ಹರಿದು ಹರಿದು ಹೊಂಟಿತ್ತು ನೀರು. ಕಾರಂಜಿ ಹತ್ರ ಹೆಚ್ಚಾಗಿ ನಿಂತಿದ್ದ ನೀರು ಇರ್ತಾವೆ ರೀ. ನೀರು ಬಳಸೋದು, ಹೊಳ್ಳಿ ಹಾಕೋದು ಮಾಡ್ತಿರ್ತಾರೆ. ಅಂದ್ರೆ ಇಲ್ಲಿ ಇಲ್ರಿ ಇದು, ಹೋಗಿರ್ತೈತೆ ರೀ ಪಾಸಿಗೆ ನೀರು. ಇಲ್ಲಿ ಕಾಣ್ತೈತೆ ನೋಡ್ರಿ ಹೋಗೋದು, ಹಂಗೆ ಹೋಗ್ತಾವೆ ನೋಡ್ರಿ ನೀರಲ್ಲಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸ್ದಾಗಿ ನೋಡ್ರಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. ಈಗ ನೋಡ್ರಿ ಕಲ್ಲೊಳಗೆ ಹುಲ್ಲಿಲ್ಲಿ ಡಿಸೈನ್ ಮಾಡ್ಯಾರ ನೋಡ್ರಿ. ಹುಲ್ಲನ್ನು ಹಂಗೆ ಕಟ್ ಮಾಡ್ಯಾರ ರೀ, ಕಲ್ಲು ಹಚ್ಚಾರ ಅಲ್ಲಿ ನೋಡ್ರಿ. ಒಂಥರ ಚಂದ ಕಾಣ್ತೈತೆ ರೀ ಅವು ಟೈಲ್ಸ್ ಕಲ್ಲು ಕಾಣ್ತಾವ್ರಿ ಅವು. ಹಿಂಗೆಲ್ಲ ಕಡೆ ನೋಡ್ರಿ ಎಷ್ಟು ನೀಟ್ ಇಟ್ಟಾರ ಅವರು, ಎಷ್ಟು ಕ್ಲೀನ್ ಐತಿ, ಏನು ಹೊಲಸಿಲ್ಲ ಏನೂ ಇಲ್ಲ, ಎಲ್ಲ ಮಸ್ತ್ ಐತ್ರಿ. ಇಲ್ಲಿ ಕೆಲಸ ಮಾಡೋರನ್ನ ಎಂಟು ಸಾವಿರ ಜನ ಏನೋ ಅದಾರತ್ರಿ ಇಲ್ಲಿ. ಎಲ್ಲ ಎ ಟು ಜೆಡ್ ಕೆಲಸ ಮಾಡೋರು ಕಾಣ್ತಾರೆ. ಕಸ ತೆಗಿಯೋರನ್ನ ಹೆಣ್ಮಕ್ಳನ್ನ ಒಂದು ಇಪ್ಪತ್ತು ಜನ ನೋಡಿದ್ವಿ ನಾವಲ್ಲಿ. ಇದ್ರಲ್ಲಿ ಅಲ್ಲಿಗೆ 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 ಒಬ್ರು ಇಲ್ಲಿಗೆ ಒಬ್ಬರು ಹಂಗೆ ಸ್ವಚ್ಛ ಮಾಡಾಕಿದ್ರು ಕಸ ತಕ್ಕೋದು. ಆಮೇಲೆ ಗಾರ್ಡನ್ ಕಟ್ ಮಾಡೋದು ಕಟ್ ಮಾಡೋದು ಯಾರು ಮಾಡ್ತಾರೆ ಗೊತ್ತಿಲ್ಲ ರೀ ಅಷ್ಟೆ. ಅಂದ್ರೆ ಸ್ವಚ್ಛ ಮಾಡ್ಕೊಳ್ಳೋದು ಅವ್ರದ್ದು ರೀ, ಕಸ ತಕ್ಕೋದು. ಆಮ್ಯಾಗ ಅವು ಗಿಡದ ಎಲೆ ಅದು ಬಿದ್ದಿರ್ತಲ್ಲ ಅವನ್ನೆಲ್ಲ ಆರಿಸಿ ತಕ್ಕೋದು, ಹಿಂಗೆಲ್ಲ ಕ್ಲೀನ್ ಮಾಡ್ಕೋದು ಅವ್ರದ್ದು ನೋಡಿರಿ. ಇಲ್ಲಿ ಇದು ಕಾರಂಜಿ ಏನೋ ಆಗಿತ್ತು ಕಾಣ್ತೈತೆ ರೀ, ರಿಪೇರಿ ನಡ್ಸ್ಯಾರ ಇಲ್ಲಿ. ರಿಪೇರಿ ಮಾಡಿ ಚಾಲು ಮಾಡಿ ನೋಡತ್ತಿದ್ರು ನೋಡ್ರಿ ಅದನ್ನ. ಇಲ್ಲಿದಾರೆ ನೋಡ್ರಿ ಗಂಡು ಮಕ್ಳು ಅವರು ನೋಡ್ರಿ, ರಿಪೇರಿ ಮಾಡಿ ಚಾಲು ಮಾಡಿ ನೋಡ್ರಿ ನೋಡ್ರಿ ಚಾಲು ಆತದು. ಚಾಲು ಆಗಣ ಬಿಟ್ಟು ಹೊರಗೆ ಬಂದ್ರಿ ಅವರು. ಭಾಳ ಗುಮ್ಮಿರಂಗೆ ಕಾಣೋದಿಲ್ಲ ರೀ ಅದು, ಅವ್ರು ನಿಂತಾರ ನೋಡ್ರಿ ಗಂಡು ಮಕ್ಕಳು ಅಷ್ಟೇ ಕಾಣ್ತದು. ಇಲ್ಲಿ ನೋಡ್ರಿ ಎಷ್ಟು ಮಸ್ತ್ ಐತೆಲ್ಲ ಡಿಸೈನ್ ಎಲ್ಲ ಗಿಡದೊಳಗನ. ಎಲ್ಲ ಗಿಡ ನೋಡ್ರಿ ಮಸ್ತ್ ಗಿಡ ಅದಾವ್ರಿ ಅಲ್ಲೆಲ್ಲ. ಆಲ್ಮಟ್ಟಿ ಊರು ನಮಗೆ ಅನಿಸ್ತು, ಆಲ್ಮಟ್ಟಿ ಊರನ ಇದ್ರೊಳಗನ ಹೋಗಿಬಿಟ್ಟೈತೇನೋ ಅದು ಅನಿಸ್ಬಿಡ್ತ್ರಿ ಗಾರ್ಡನ್ ಒಳಗನ ಅಷ್ಟೈತಿ. ಇಲ್ಲಿ ನೋಡ್ರಿ ಇವನು ಚಾಲು ಮಾಡಿ ನೋಡ್ರಿ ನೋಡ್ರಿ ಚಾಲು ಆಗ್ತಾವೆ ಇಲ್ಲೋ ಅಂತಂದು. ಇವನ್ನೆಲ್ಲ ರಾತ್ರಿ ಲೈಟಿಂಗ್ ಬಿಡ್ತಾರೆ, ತೋರಿಸ್ತೇನೆ ರೀ ನಿಮ್ಮ ಮುಂದಿನ ವ್ಲಾಗ್‌ೊಳಗೆ ಐತ್ರಿ ಅದು ಲೈಟಿಂಗ್ ಬಿಡೋದದು. ನೋಡ್ರಿ ನೀವು ನೋಡಿ ಸಪೋರ್ಟ್ ಮಾಡಿರಿ. ಆಮ್ಯಾಗ ಇವೆಲ್ಲ ಹಿಂಗೆ ಏನಿಲ್ಲ ಅಂದರೂ ಭಾಳ ಐತೈತ್ರಿ ಅದು. ನಾವು ಎಲ್ಲಿ ಒಂಚೂರು ಒಂದು ನಮ್ಮ ನಮ್ಮ ಯಜಮಾನ್ರು ಏನು ಮಾಡ್ರು, ಇಲ್ಲ ನೀವು ಇನ್ನೊಮ್ಮೆ ಹೋಗಿ ಬರ್ನು, ಸುಮ್ಮ ಇಲ್ಲಿ ಎಷ್ಟು ಹೋಗಿ ನೋಡ್ಕೊಂಬರ್ರಿ, ಈಗ ಇನ್ನೊಮ್ಮೆ ಬರ್ನು. ನಮ್ಮ ತಂಗಿ ಬೇರೆ ಬಂದಿದ್ದಿಲ್ಲ ರೀ, ನಮ್ಮ ಟೇಲರ್ ಅವರು ಬಂದಿದ್ದಿಲ್ಲ. ಹೀಗಾಗಿ ಇಷ್ಟೇ ಒಂದು ಇಬ್ಬರು ಮೂರು ಮಂದಿ ತಿರುಗಾಡ್ದ ನಾನು ಅಷ್ಟು ಮಜಾ ಅನ್ಸಂಗಿಲ್ಲ ಅದು. ಬೇಡ, ಅದು ಕಾಫಿ ತೋಟ ಆದಂಗೆ ಐತೆ ನೋಡಿರಿ. ಕಾಫಿ ಹೊಲ ಇರ್ತಾವಲ್ಲ ರೀ ತೋಟ, ಹಂಗೆ ಐತೆ ನೋಡ್ರಿ ಅದು. ಲಾಲ್ ಬಹದ್ದೂರ್ ಶಾಸ್ತ್ರಿ ಸಾಗರ ಆತು ನೋಡ್ರಿ.
ಬೇಡ, ಅಷ್ಟು ಮಜಾ ಅನ್ಸಂಗಿಲ್ಲ, ಬೇಸ್ರ ಅನ್ಸ್ತೈತೆ ತಿರ್ಗ್ಯಾಡಕ್ಕೆ. ನಿಮ್ಗೆ ಎಷ್ಟು ನೋಡಂಗೆ ಆಕೈತೆ ಅಷ್ಟು ನೋಡಿ ಬರ್ರಿ, ಮತ್ತು ಇನ್ನೊಮ್ಮೆ ಬರೋಣ ಎಲ್ಲರೂ ಕೂಡಿ ಅಂತಂದ್ರೆ ನಮ್ಮ ಮನೆಯವರು. ಹೀಗಾಗಿ ಹೋಗಿದ್ಕೂ ಸುಮ್ಮ ಹಂಗೆ ಏನು ಬರೋದೈತೆ ಗಪ್ ಅಂದ್ಕೊಂಡು ಎಲ್ಲ ಒಂದು ಸ್ವಲ್ಪ ತಿರ್ಗ್ಯಾಡಿ ನೋಡಿ ಬರ್ಬೇಕಂತ ಹೋದ್ವಿ ರೀ. ಒಂದು ಸೈಡ್ ಬರೀ ಒಂದೇ ಸೈಡ್ ಹೋಗಿಬಿಟ್ವಿ ನಾವು, ಇನ್ನೊಂದು ಸೈಡ್ ಅದು ಹೋಗಲಿಲ್ಲ. ನಮಗೂ ತಿರುಗಾಡಿ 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 ಬೇಸ್ರ ಬಂದುಬಿಡ್ತು. ನಮ್ಮ ಚಾರುಗೆ ಮಾತ್ರ ಬೇಸ್ರ ಬಂದಿದ್ದಿಲ್ಲ ರೀ. ಆಕೆನ ಸುಸ್ತು ಓಡಾಡೋದು ಅದು ಆ್ಯಕ್ಟಿವ್ ಇದ್ದಾಳೆ ರೀ ಆಕೆ. ಮತ್ತು ಭಾಳ ತಿರುಗಾಡಿ ತಿರುಗಾಡಿ ಇನ್ನು ಮೇನ್ ರೋಡ್ ಹಿಡ್ಕೊಂಡು ಹೋಗ್ಬೇಕಾರೆ ಲೇಟ್ ಆಕೈತಿ ಬಾ ಅಂದು ನಾವೇನು ಮಾಡಿದ್ವಿ ರೀ, ನಡು ಜಿಗ್ದೀವಿ ರೀ ನಾವು. ನಡು ಜಿಗದು ಹೋಗಕ್ಕೆ ಹೋಗಿ ಮೊದ್ಲು ಕಾಲ ಚಪ್ಪಲ್ ಒಂದು ಹಾಕೊಂಡು ಹೋಗಿದ್ದಲ್ಲ ರೀ ನಾ. ನಮ್ಮ ತಮ್ಮ ಹಾಕೊಂಡಿದ್ದಕ್ಕೆ ನಾ ಹಾಕೊಂಡಿದ್ದದಲ್ಲ. ಅವು ಮುಟ್ರ ಮುನಿ ಅಂತಂದು ಮುಂದೆ ಹಿಡಿಯೋದು ತೋರ್ಸೀನಿ ನೋಡ್ರಿ ಐತಿ. ಮುಟ್ರ ಮುನಿ ಅಂತಂದಿತ್ತು. ಅದಕ್ಕೊಂದು ಚೂರು ಭಾರಿ ಮುಳ್ಳಿನ ಗತೆ ಮುಳ್ಳು ಇರ್ತಾವೆ, ಕೆಟ್ಟ ಚುಚ್ಚಾಕತ್ತಿ ಬಿಟ್ಟು ಅವ. ನಮ್ಮ ಚಾರು ನೋಡ್ರಿ, ಆಕೆ ಹುರುಪ್ ನೋಡ್ರಿ ಎಷ್ಟೈತಿ, ಭಾಳ ಆ್ಯಕ್ಟಿವ್ ಇರ್ತಾಳೆ ರೀ. ಅದು ಆಚೆ ಕಾರಂಜಿ ಬಂದಿದ್ದಂಗೆ ಕಾಣ್ತೈತೆ ನೋಡ್ರಿ. ಅದ್ರ ನೀರು ಇಲ್ಲ ಏನೂ ಇಲ್ಲ, ಬಂದೈತ್ರಿ ಅದು. ಈಗ ನೋಡಿರಿ ಫುಲ್ ಆ್ಯಕ್ಟಿವ್ ನೋಡ್ರಿ. ಸಂಜೆ ಆದರೂ ಆಕೆ ಏನು ಬೇಸ್ರ ಅನ್ನೋದು ಬಂದಿದ್ದಿಲ್ಲ ರೀ. ನೋಡಿರಿ ಮಕ್ಳು ಖುಷಿ ಮುಂದೆ ಏನೈತೆ ರೀ, ಎಷ್ಟು ಖುಷಿ ಪಡ್ತಾಳೆ ನೋಡ್ರಿ ಆಕೆ. ಈ ನಾವು ಎಷ್ಟು ಖುಷಿಯಾಗಿರ್ತೀವೋ ಇಲ್ಲೋ ಗೊತ್ತಿಲ್ಲ, ಆಕಿನ ಎಲ್ಲಾರು ಕರ್ಕೊಂಡು ಹೋದ್ರೆ ಭಾಳ ಎಲ್ಲ ಎಂಜಾಯ್ ಮಾಡ್ತಾಳೆ ರೀ ಆಕೆ. ಎಷ್ಟು ವಯಸ್ಸೇನು ಭಾಳ ಇಲ್ಲ ಖರೆ, ಆದರೂ ಮಸ್ತ್ ಫೀಲ್ ಮಾಡ್ಕೋತಾಳೆ ರೀ, ಆರಾಮ ಮಾಡ್ತಾಳೆ. ಇದು ನೋಡಿರಿ ಹೆಂಗೆ ಬೆಳ್ಸ್ಯಾರ ಹುಲ್ಲು ಮಸ್ತ್ ಒಂಥರ ನೋಡ್ರಿ. ಇವೆಲ್ಲ ಏನು ಎಂಥ ಗಿಡ ಏನಪ್ಪ ಅನ್ಬೇಕು ನೋಡ್ರಿ, ಹಂಗೆ ಕಟ್ ಮಾಡ್ಯಾರ ರೀ. ಆದ್ರೆ ದಾಸವಾಳ ಗಿಡ ನೋಡ್ರಿ ಇದು, ತೋರಿಸ್ತೀನಿ ನೋಡ್ರಿ ನಿಮಗೆ ಇಲ್ಲಿ. ದಾಸವಾಳ ನೋಡ್ರಿ ಇದು, ದಾಸವಾಳ ಗಿಡನ ಹಂಗೆ ಕಟ್ ಮಾಡಿ ಹಂಗೆ ಮಾಡ್ಕೊಂಡಾರ ನೋಡ್ರಿ ಅಲ್ಲಿ. ನೋಡ್ರಿ ಇಲ್ಲಿ ದಾಸವಾಳ ಕಂಟಿನ ಐತ್ರಿ ಅದು, ಅದು ಹಳಿ ಮಾಡಲ್ ಕಂಟಿನ ಅದು. ಆವಾಗಿನ ಕಾಲಕ್ಕೆ ಇರ್ತೈತೆ ನೋಡ್ರಿ ಆ ದಾಸವಾಳ. ಗುಬುಚಂಗಿ ಆಗಾವ ನೋಡ್ರಿ ಹೂವು. ಆದ್ರೆ ಅದು ನೋಡ್ರಿ ಇದೆಲ್ಲ ಎಷ್ಟು ಕ್ಲೀನ್ ಇಟ್ಟಾರ ರೀ. ಇದಿಷ್ಟು ದೊಡ್ಡದೈತೆ ಅಂದ್ರೆ ಇದನ್ನು ಮೇಂಟೈನ್ ಮಾಡೋದನ್ನು ಅಷ್ಟೊಂದು ಹಗರಿಲ್ಲ ಅದು, ಭಾಳ ಮೇಂಟೈನ್ ಮಾಡ್ಬೇಕು ರೀ ಅವರು. ತಲೆಯಲ್ಲಿ ಗಿಲೆಯಲ್ಲಿ ಕೆಲಸ ಮಾಡೋರು ಅನ್ಕ ಇದ್ರೆ ರೀ, ಗಂಡು ಮಕ್ಕಳು ಇದ್ರೆ ಹೆಣ್ಮಕ್ಳು ಇದ್ರೆ ಕೆಲಸ ಮಾಡೋರು ಕೆಲಸ ಮಾಡ್ಕೊತಿದ್ರು ಹಂಗೆ. ಇಲ್ಲೇ ನೋಡ್ರಿ ಒಂದು ಲೇಸರ್ ಶೋ ಐತೆ ಐತ್ರಿ ಇಲ್ಲಿ. ರಾತ್ರಿ ಮತ್ತೆ ಹೊಳ್ಳಿ ಬರ್ಬೇಕತ್ರಿ ಇಲ್ಲಿ. ನಮ್ಗೆ ಇದೇ ರಗಡಾಗೈತ್ರಿ, ಇನ್ನು ಹೊಳ್ಳಿ ಇಲ್ಲಿ ಬರ್ಬೇಕಂದ್ರೆ ಹೆಂಗಪ್ಪ ಅನ್ಕೊಂಡ್ಬಿಟ್ಟಿವಿ ನಾವು. ಇಲ್ಲಿ ನೋಡ್ರಿ ಅಷ್ಟೇ ಶಾರ್ಟಾಗಿ ಆಲ್ಮಟ್ಟಿ ಬರ್ದಾರ ನೋಡ್ರಿ ಇಲ್ಲಿ. ಇಲ್ಲಿ ಐತೆ ನೋಡ್ರಿ ಇಲ್ಲಿ ಲೇಸರ್ ಶೋ ಐತೆ ನೋಡ್ರಿ, ಲೇಸರ್ ಶೋ. ಅಷ್ಟೇ ಸರ್ ನೋಡಿದ್ದಿಲ್ಲ ನೋಡ್ರಿ ನಾನು, ಈಗ ನೋಡಿನಿ ನೋಡ್ರಿ. ಎಲ್ಲಿ ಅದ್ರೊಳಗನ ಬಂದ ನಿಂತ ಎಲ್ಲ ಕಡೆ ಸುತ್ತಾದ ನೋಡ್ರಿ, ಹಿಂಗೆ ಕಾಣುತ್ತೆ ನೋಡ್ರಿ. ಯಪ್ಪ ನೀರು ಬೀಳೋ ಸೌಂಡರ ಹಿಂಗೆ ಕೇಳಿಸುತ್ತೆ ರೀ. ಅಲ್ಲಿ ಐತೆ ನೋಡ್ರಿ ನೀರು ಬೀಳೋದು, ನೀರು ಬಿದ್ದ ಹುಗಿ ಏಳ್ತೈತೆ ನೋಡ್ರಿ, ಅಲ್ಲಿ ಕಾಣತೈತೆ ನೋಡ್ರಿ. ಹ್ಞೂ ನೀರನ್ನು ಸಹ ಅಲ್ಲಿ ಚೌಕಾಶ್ ಮಾಡಿ ನೋಡಿದ್ರೆ ನೀರು ಬೀಳೋದು ಕಾಣ್ತೈತೆ ನೋಡ್ರಿ ಅಲ್ಲಿ.
ಯಪ್ಪ ಮಾರಾಯ, ಕೆಟ್ಟ ಸೌಂಡ್ ರೀ. ನನಗನ್ಕ ಅಷ್ಟು ತಿರುಗಾಡಿ ನೋಡ್ರಿ ಲಕ್ಷ ಆ ಕಡೆ ಐತೆ ನೋಡಿರಿ, ಅಷ್ಟು ಕೆಟ್ಟ ಸೌಂಡ್ ರೀ. ಇಲ್ಲಿ ನೋಡ್ರಿ ಎಷ್ಟು ಮಸ್ತ್ ಐತೆ, ಎಲ್ಲ ಗುಲಾಬಿ ಗಿಡಗಳು ನೋಡ್ರಿ, ಎಲ್ಲ ಒಂದೊಂದು ಥರ ಗುಲಾಬಿ ಗಿಡನ ರೀ. ಆ ಫರ್ಶಿ ನೋಡ್ರಿ ಎಷ್ಟು ಚಂದಾಗೈತಿ, ನಡು ಚಕ್ಕ ಚೌಕ ಫರ್ಶಿ, ನಡು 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 ಹುಲ್ಲ ಎಷ್ಟು ಬರ್ರಿ ಐತಿ ನೋಡ್ರಿ ಅದಲ್ಲಿ. ಆಮ್ಯಾಗ ಇಲ್ಲಿ ನೋಡ್ರಿ ನಮ್ಮ ಚಾರು ಹೆಂಗೆ ಗುಡಾತ ನೋಡ್ರಿ. ನೋಡ್ರಿ ಓಡಿ ತಿರುಗಿ ನೋಡ್ತಾಳ್ರಿ ಆಕಿ ಮಮ್ಮಿ ಬಂದಾಳು ಇಲ್ಲ ಅದು ನೋಡ್ರಿ. ಬರೋಣ ಮತ್ತೆ ಹೊಂಟ್ರ ನೋಡ್ರಿ ಹಿಂದೆ ನೋಡೋಣ. ಮಸ್ತ್ ಓಡಾಡೋದು ಮಾತ್ರ ಮಸ್ತ್ ಓಡಾಡ್ರಿ ಆಕೆ. ಆಕೆ ಚಪ್ಪಲ್ ಒಂದು ತಂದಿದ್ದು ಕರೆ ಗಾಡ್ಯಾಗ ಬಿಟ್ಟು ಬಂದಿರಿ ನಾವು. ನಾವು ಗಾಡ್ಯಾಗ ಯಾಕೆ ಬಿಟ್ಟು ತೊಗೊಂಬರೋದು ಅನಿಸ್ತ್ರಿ ನಮಗೆ. ಹಂಗೇನು ಪ್ಲೇನ್ ಐತಿ ಬಿಟ್ಟು ರೋಡ್ ಹಿಂಗೆ ಹಳ ಚುಚ್ಚಂಗೆ ಮಾಡಂಗೆ ಅದು ಏನಿದ್ದಿದ್ದಿಲ್ಲ ರೀ. ಆದ್ರೇನು ಎತ್ಕೋತಂದ್ರೆ ಬರುವಾಗಿಲ್ಲ ರೀ ಆಕೆ. ಹಿಂಗಾಗಿ ಚಪ್ಪಲ್ ಹಾಕಿದ್ರೆ ಚಲೋ ಅನಿಸ್ತೈತೆ ಅಂತ ನಮಗೆ ಅನಿಸ್ತು ರೀ. ಆದ್ರೆ ಹಿಂಗೆ ಭಾಳ ಹುರುಪ್ಲೆ ಓಡಾಡಕ್ಕೆ ಹೋಗಿ ಬೀಳ್ತಾರೆ ರೀ ಚಪ್ಪಲ್ ಇದ್ದು ಅಂದ್ರೂ. ಅದೆಲ್ಲ ಇಲ್ಲದೆ ಇದ್ದಿದ್ದು ಒಂದು ರೀತಿ ಚಲೋನೇ ರೀ. ಇಲ್ಲಿ ನೋಡಿರಿ ಸೈಡ್ ಬಳ್ಳಿ ಅದು ಎಷ್ಟು ಚಂದ ಕಟ್ ಮಾಡ್ಯಾರ ರೀ. ಕಟಿಂಗ್ ಮಾಡೋದಂದ್ರೆ ನೋಡಿ ತಲೆಯಾರ ಎಷ್ಟು ಓಡ್ಸ್ಯಾರೋ ಏನೋ ದೇವ್ರಾರು ರೀ. ಮಸ್ತ್ ಪ್ಲ್ಯಾನ್ ನೋಡ್ರಿ ನೋಡಿರಿ. ಅದು ರೌಂಡ್ ಹಿಂಗೆ ಅಲ್ಲಿ ಇದು ಹಿಂಗೆ ಮ್ಯಾಗ ಕೆಳಗೆ ಏರಾದಿನಿ ಇದು ಅಲ್ಲೆಲ್ಲ ಗುಡ್ಡದ ಎಷ್ಟು ಚಂದ ಕಾಣ್ತಾವ ನೋಡ್ರಿ ದೂರಂಗಿ. ಈ ನಮ್ಮ ನೆದ್ರ ಹರಿಯೋರಿಗೆ ನಮ್ಮ ಕಣ್ಣು ಎಲ್ಲಿ ತನಕ ಹೊಕ್ಕಾವ ಅಲ್ಲಿ ತನಕ ನೋಡ್ರಿ ಅದು ನೋಡಾಕ. ಇಲ್ಲಿ ನೋಡ್ರಿ ಬಾತ್ಕೋಳಿ ಅದು ಬರೀ ಇದ್ರೊಳಗನ ಹೆಂಗೆ ಮಾಡ್ಯಾರ ನೋಡ್ರಿ ಅವನ್ನ ಕಂಟಿ ಒಳಗನ. ಹ್ಞೂ ಇದು ಹೆಂಗೆ ಮಾಡ್ಯಾರ ಅಂದ್ರೆ ರೀ, ಕೆಬ್ಬನ್ನು ಶಳಾಕಿ ಕುಂದ್ರಸ್ಯಾರ ಅದ್ರೊಳಗೆ, ಅದ್ರೊಳಗೆ ಗಿಡ ಹಚ್ಚಾರ ರೀ. ಅದು ಗಿಡ ಬೆಳೆದು ಹೊರಗೆ ಬಂದಿದ್ದೆಲ್ಲ ಕಟ್ ಮಾಡಿ ಮಾಡಿ ತೆಗ್ದಾರ ರೀ. ಕೆಬ್ಬನ ಶಳಾಕಿ ಅದಾವ್ರಿ ಅದಕ್ಕೊಳಗೆ. ಆ ಶಳಾಕಿ ಮ್ಯಾಗ ಮಾಡ್ಯಾರ ಅದನ್ನ. ಕೆಳಗೆ ಕಾಣ್ತಿರ್ಬೋದು ನಮ್ಗೆ ಕೆಬ್ಬಿನ ಶಳಾಕಿ ಹಂಗೈತ್ರಿ ಅದು. ಮಸ್ತ್ ಆಗ್ಯಾವ ನೋಡ್ರಿ, ಎಲ್ಲ ಥರ ಅದಾವ ನೋಡ್ರಿ ಇಲ್ಲಿ ಪಕ್ಷಿಗಳು ಪ್ರಾಣಿಗಳು ಅದಾವ ನೋಡ್ರಿ ಇಲ್ಲಿ. ಮಸ್ತ್ ಅದಾವ್ರಿ ಮಾತ್ರ. ಅಲ್ಲಿ ನೋಡ್ರಿ ಕಾಣ್ತಾವ ನೋಡ್ರಿ ಜಿರಾಫೆ, ಚಿಗರಿ, ಆನೆ ಎಲ್ಲ ಕಾಣಿಸ್ತಾವ ನೋಡ್ರಿ ಅಲ್ಲಿ. ನೋಡ್ರಿ ನಮ್ಮ ಚಾರು ಆ ಕಡೆ ಹೊಂಟಾಳ ನೋಡ್ರಿ, ಈ ಕಡೆ ಹೋಗೋದು ಬಿಟ್ಟು ಆ ಕಡೆ ಓಡಾಕತ್ತಾಳ ರೀ ಆಕೆ. ಆ ಕಡೆ ಅಲ್ಲಿ ಬಾ ಅಮ್ಮ ನಾನು ನೋಡ್ರಿ ಅಷ್ಟು ಅವಸರ್ಲೆ ಓಡಿ ಬರ್ತಾಳೆ. ಕರೆದ್ರಿ ನಾ ಆ ಕಡೆ ಎಲ್ಲ ಈ ಕಡೆ ಬಾತ. ಇಲ್ಲಿ ಐತೆ ನೋಡ್ರಿ ಕಬ್ಬಿನ ಸಳಾಕಿ, ಹಿಂಗೆ ಕಬ್ಬಿನ ಸಳಾಕಿ ಐತ್ರಿ ಅದು. ಇದ್ರೊಳಗಿನ ಗಿಡ ಪೂರ್ತಿ ಬೆಳೆದಿಲ್ಲ ರೀ, ಬೆಳೆದ್ಮ್ಯಾಗ ಹೊರಗೆ ಬಂದಿದ್ದೆಲ್ಲ ಕಟ್ ಮಾಡಿಬಿಡ್ತಾರೆ, ಅದೊಂಥರ ಚಂದ ಕಾಣ್ತದೆ. ಇದು ಏನು ಇನ್ನು ಬೆಳೆಯತೈತೆ ನೋಡ್ರಿ ಒಳಗೆ ಗಿಡ ಒಂದು ಸ್ವಲ್ಪ ಸ್ವಲ್ಪ, ಇನ್ನೂ ಪೂರ್ತಿ ಬೆಳೆದಿಲ್ಲ ರೀ ಅದು. ಬೆಳೆದ್ಮ್ಯಾಗ ಹಂಗೆ ಆಕೈತೆ ನೋಡ್ರಿ. ಅಲ್ಲಿ ಬಾಜು ಐತೆ ನೋಡ್ರಿ ಹಂಗೆ. ಈಗ ಅಸಹ್ಯ ಕಾಣ್ತೈತ್ರಿ ಅದು, ಹಿಂಗದ ಚಂದ ಕಾಣ್ತೈತಿ. ಇಲ್ಲಿ ಚಂದ ಆಗೈತೆ ನೋಡ್ರಿ ಅದು. ಅಷ್ಟ ಹುಲ್ಲು ಮತ್ತು ಚಕ್ಕ ಚೌಕ ಅವ ಇದ್ರ ಸುತ್ತರಿಗೆ ಮತ್ತು ಬೈಲನ ಇಟ್ಟು ಚಂದ ಮಾಡ್ಯಾರ ನೋಡ್ರಿ. ಎಲ್ಲ ಮಸ್ತ್ ಐತ್ರಿ. ನೋಡೋರು ಮಾತ್ರ ಮಸ್ತ್ ಇಂಟ್ರೆಸ್ಟ್ ಬರ್ತೈತಿ. ಆದ್ರೆ ಅಷ್ಟೇ ಬೇಸ್ರನೂ ಆಕತ್ರಿ, ಎಷ್ಟಾರ ತಿರುಗಾಡೋದು ಅನ್ನಂಗೆ ಆಗಿಬಿಡ್ತೈತಿ. ಎಷ್ಟು ತಿರುಗಿದ್ರು ಮುಗಿಯಂಗಿಲ್ಲ ರೀ ಅದು ನೋಡೋದು. ಹಿಂಗಾಗಿ ಎಷ್ಟಾರು ತಿರುಗಾಡೋದಪ್ಪ ಅನಿಸ್ಬಿಡ್ತೈತಿ. ತಿರುಗಾಡಿ ತಿರುಗಾಡಿ ಮಾತ್ರ ಬೇಸರ ಮಾಡ್ಕೋಬೇಕ್ರಿ. ಇನ್ನೊಂದು ಏನು ಮಾಡಿದ್ವಿ ನಾವು, ಒಳಗೆ ಹೋಗೋ ಟೈಮ್ದಾಗ ಹಿಂಗೆ ತಿನ್ನಾಕದು ಏನೂ ಓದೇ ಇದ್ದಿದ್ದಿಲ್ಲ ರೀ ನಾವು ಟೈಮ್ ಪಾಸಿಗೆ. ಇದು ನೋಡಿರಿ ಲಿಂಗ, ಲಿಂಗದ ಬಾಜು ಹಚ್ಕೊಂಡು ಹಚ್ಕೊಂಡು ಆನೆ, ಈಚೆಗೆಯಿಂದ ಹಚ್ಕೊಂಡು ಹಾವಿನ ಹಿಡಿ ಅದಾವ ನೋಡ್ರಿ. ಒಳಗೆ ಪ್ರವೇಶವಿಲ್ಲ ನೋಡ್ರಿ, ಒಳಗೆ ಮಾತ್ರ ಹೋಗಂಗಿಲ್ಲ ರೀ, ಇಲ್ಲೇ ನಿಂತು ನೋಡೋದು ಏನು ನೋಡ್ರಿ.
ಈಗ ತಿನ್ನಕ್ಕೆ ಒಂದೇನು ತಂದಿದ್ದಿಲ್ಲ ಅಂದ್ರೆ ನನ್ನ ಕೆಟ್ಟ ಬೇಸರ ಅನ್ಸ್ಬಿಡ್ತೀರಿ. ನಮ್ಮ ಚಾರುನು ಒಂದು ಸ್ವಲ್ಪ ಅದನ್ನ ತಿನ್ನಕ್ಕೆ ಭಾಳ ಹೊತ್ತಾಗಿತ್ತು ರೀ ಆಕಿನೂ ತಿಂದ. ಹಿಂಗಾಗಿ ಆಕಿಗೂ ಹಸುವಾಗಿನ ಕೊಯ್ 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 ನಡ್ಸ್ಯಾಳ್ರಿ ಆಕಿನೂ. ಹಿಂಗಾಗಿ ಇವ್ರು ನಮ್ಮ ಮನೆಯವ್ರು ತಿನ್ನಕ್ಕೆ ತೊಗೊಂಬರ್ತಾನು, ಪ ಗಾಡಿ ಪಾರ್ಕ್ ಮಾಡಿ ತಿನ್ನಕ್ಕೆ ತೊಗೊಂಬರ್ತೀನಿ ನಡ್ರಿ ನೀವು ಅಂತ ಹೇಳಿ ಕಳ್ಸಿದ್ರಿ. ಅವರು ಹಿಂದಿಂದ ಬಂದರು, ಏನೂ ತರಲಿಲ್ಲ ರೀ, ಹಂಗೆ ಬಂದುಬಿಟ್ಟಿದ್ರು. ತೊಗೊಂಡು ಕಾರನಾಗ ಇಟ್ಟು ಬಂದಿದ್ರು ಹತ್ರ ಅವ್ರು ತಿಂತಾರಲ್ಲ ಆಮೇಲೆ ನಾ ಕಾರ್ ಗಿಡ ಇಟ್ಟು ಬನ್ನಿ ಅಂದ್ರೆ ಇವರು. ನನ್ನ ಇಲ್ಲಿ ನೋಡಿರಿ ನಮ್ಮ ಚಾರು, ಅವ್ರ ಮಾಮ ಹಿಂದೆ ಉಳ್ದಾನ ರೀ, ಅವ್ನು ಕರ್ಯಾತ ಹಂಗೆ ನೋಡಿರಿ, ಕೈ ಹಂಗೆ ಮಾಡ್ತಾವನ್ ರೀ, ಬಾ ಬಾ ಅಂತ. ನಮ್ಗೆ ಒಂದು ಸ್ವಲ್ಪ ಬೇಸರ ಅನ್ಸಿ ಅವ್ನು ಹಿಂದಿದ್ರಿ ಅಲ್ಲಿ ಅವ್ನು ಬರ್ತಾನೆ ಆದ್ರೆ ಆತ್ಗಪ್ಪ ಅಂದು ಇಲ್ಲಿ ಬಂದು ಕೂತೀವಿ ನಾವು. ಅಲ್ಲೆಲ್ಲಿ ಹಿಂಗೆ ಕುಂದ್ರು ಸಿಸ್ಟಮ್ ಇಟ್ಟಾರ ರೀ ಅವರು. ಅಂದ್ರೆ ಬೇಸರ ಆಯ್ತು ಅಂತ. ಇದೆ ನೋಡಿರಿ ಮುಟ್ರ ಮನೆ. ನಮ್ಗೆ ಒಂಥರ ಇಷ್ಟ ಆಕತ್ರಿ ಇದು. ನಾ ಯಾವಾಗೂ ಸಾಲಿಂದ ಸಾವಿತ್ರಂದ ಪ್ರವಾಸ ಹೋದಾಗ ನೋಡಿದ್ದೆ ಇದನ್ನು.
ನಾ ತುಳ್ದಾಡ್ತು ಪಾಸ್ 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 ಪಾಸ್.
ಅದ್ರ ಮ್ಯಾಗ ಹೊಳ್ಳಿ ನೋಡಿದ್ದಿಲ್ಲ ರೀ.
ಮುಳ್ದಾವ ಎಮ್ಮೆ.
ಅದ ಮುಟ್ರ ಮನಿ ಮುಳವು.
ಅಲ್ಲಿ ಬರಾಗ ಹಾಗ ಸಾವಿತ್ರಿಗಂತ ಏನ್ರೇನೋ ಗುಡ್ದಾಗ ಅಂತ ಇಲ್ಲ ಮುಟ್ರ ಮನೆ ಏನಾರೇ ನಮ್ಗೆ ಗೊತ್ತಾಗವಲ್ದು, ನೀವು ಹೇಳಿದಾಗ ಗೊತ್ತಾಗವಲ್ದು ಅಂತ.
ಇವ ಅಂಗಡಿ ತುಳ್ದ ಬಾರ, ಇವ ಬಾಳ ಬಾ. ಯಾಕೆ ಗಾರ್ಡನ್ ಅಲ್ಲಿದೆ, ನಾವು ಕೂತಿದ್ದ ಅಲ್ಲ. ಇವೊಂದು ಎಲ್ಲದು ಅಂತಿದ್ದಿ, ಇದ್ರದ್ದು ಅಂತಿದ್ದಿ.
ಇದು ನೋಡ್ರಿ ಮುಟ್ರ ಮನೆ.
ಏ ಬರಾನು ಬರಾವ ಬಾ ಮಮ್ಮ ಬೈನ ಬಾ, ಟೈಮ್ ಆಕತ್ ಬಾ ಮತ್ತೆ.
ನೋಡ್ರಿ ಟೈಮ್
ಯಾಕ
ಅಲ್ಲಿ ಗೊತ್ತಾಗತ್ತೆ.
ಏ
ಇತೀತ ಗಿಡ ಐತ್ರಿ ಅದ್ರಾಗ ಹಸಿರು ಗಿಡ ಆಟೋಮೆಟಿಕ್ ಇದು ಮಾಡೋದು ಮುಟ್ರ ಮನೆ. ನೀರು ಬೀಳೋದೈತಿ, ಕ್ಲಿಯರ್ ಕಾಣ್ತದೆ, ನೀರು ಬೀಳೋದು ಕಾಣ್ತದೆ ಗುಡಿ ಮೇಲೆ.
ನೀರು ಬೀಳತ್ತಾವ.
ನೋಡುವಾರ ಅವ್ರ.
ಮೊನ್ನೆ ಮಾತಾಡ್ತಾರ ಅನ್ಸುತ್ತೆ. ಮತ್ತೆ ಯಾರು ಹೋಗಿದ
ಬೇಡಪ್ಪ.
ಯಾಕೆ ರಜಾ ಹೊಳೆ.
ಇವ ಕರ್ಕೊ ಇವಾಕೇನ್ ಬಿದ್ದಿತ್ತದ ಕೈ.
ಕರ್ಕೊಂಬಾರು ಒಂದಕ್ಕೊಂದು ಇಬ್ರು ಮೂರು ಮಂದಿ ಹಿಂಗೆ ಹತ್ತಿರ್ತಾರೆ. ಇಲ್ಲಿ ಒಬ್ರು ಅದಾರಂದ್ರೆ ಅಲ್ಲಿ ಒಬ್ರು ಅದಾರಂದ್ರೆ. ಅಲ್ಲಿ ಏನು ಅದು ಐತಿ. ಇನ್ನೊಂದು ಬಂದಾಗ ಹೋಗೋಣ, ಟೈಮ್ ಚಾಲೂ ಆದ್ಮೇಲೆ ಅಂದ್ರೆ ಹೋಗೋಣ ಇನ್ನೊಮ್ಮೆ
ಟೈಮ್ ಚಾಲೂ ಮಾಡ್ರಿ ಎಲ್ಲ ಒಂದ ಟೈಮ್ಗೆ ಎಲ್ಲಾರು ನೋಡಕ್ ಹೆಂಗ್ ಆಕೈತ್ರಿ.
ಅಣ್ಣ, ಮ್ಯೂಸಿಯಂ ಇದು ಅದು ಟೈಮಿಂಗ್ ಸೇಮ್ ಐತಲ್ಲ?
ಎಲ್ಲಾರು ಫ್ರೀ ಬರ್ರಿ, ಅವಾಗ ಹೋಗೋಣ ಅಂತಂದ್ರು. ಇದು ನೋಡ್ರಿ.
ಅದು ಪೈ ಚಾಲು ಆಕತ್ತಲ್ಲ? ಎಷ್ಟು ಚಾಲು ಆಕತ್ತ? ಏಳು ಇಪ್ಪತ್ತೈದು. ಏಳು ಇಪ್ಪತ್ತಾರು, ಏಳು ಐವತ್ತು. ನಮ್ಮ ಏಳು ಇಪ್ಪತ್ತಿಲ್ಲ.
ಅಂತಂದು ಹೇಳ್ರಿ ಅವರು. ಅಲ್ಲಿ ಕೇಳಿದ್ವಿ ನಾವು, ಏಳು ನಲ್ವತ್ತಕ್ಕೆ ಅಂದ್ರಿ. ಅಲ್ಲಿ ಕಂಪೌಂಡ್ ಮ್ಯಾಗ ಹತ್ತು ನಿಂತಿನ ಅಂತ ಹೇಳಿರಿ, ಅಲ್ಲಿದು ಏಳು ಇಪ್ಪತ್ತಕ್ಕೆ ಅದು ಮುಗಿಸ್ಕೊಂಡು ಇಲ್ಲಿ ಏಳು ನಲ್ವತ್ತಕ್ಕೆ ರೀ. ಅದು ಇಪ್ಪತ್ತು ನಿಮಿಷ, ಇದು ಇಪ್ಪತ್ತು ನಿಮಿಷ ರೀ. ಇದಾದ್ಮೇಲೆ ತ್ರೀ ಡಿ ಫಿಲ್ಮ್ ಅಂತಂದು ಅಲ್ಲಿ ಬಿಡ್ತಾರೆ. ಎಂಟ್ರೆನ್ಸ್ಗೆ ಬಂದ್ಲ್ಯಾರ ನಾವು ಬಂದಿವಿ ನಾನು ಫಸ್ಟಿಗೆ ಅಲ್ಲಿ ಬಿಡ್ತಾರೆ. ಅದನ್ನೇ ನಾವು ನೋಡಲಿಲ್ಲ ರೀ. ಇಷ್ಟ ಮುಗಿಸೋದ್ರಾಗ ಟೈಮೆಲ್ಲ ಎಂಟೂವರೆ ಆಯ್ತು. ಏ ನಮಗೂ ತಿರ್ಗ್ಯಾಡಿ ತಿರ್ಗ್ಯಾಡಿ ಸುಸ್ತು ಆಗಿತ್ತು. ಇದೇನು ಬ್ಯಾಡ ಬರುತ್ತಂತ ಅದೇನು ಅಷ್ಟು ಇಂಟ್ರೆಸ್ಟ್ ಬರಂಗೂ ಇದ್ದಿದ್ದಿಲ್ಲ ರೀ. ಎಂಟ್ರೆನ್ಸ್ ಏನು ಕ ಇದು ಐತ್ಲರ ಅದು ಕಟ್ಟಡ, ಅದ್ರ ಮ್ಯಾಗ ಬಿಡ್ತಾರೆ ಅದನ್ನ. ಸೊ ಈಗ ನೋಡಿರಿ ನಡೆದು ಬಿಟ್ಟ ಟ್ಯಾಕ್ಟ್ರ್ ನೋಡಕ್ಕೆ ಹೊಂಟಾವ ನೋಡ್ರಿ. ಫುಲ್ ರೂಪ್ಲೆ ಓಡಾಕತ್ತಾರ ರೀ. ಟ್ಯಾಕ್ಟ್ರ್ ಸೌಂಡಾಗನ ಅಲ್ಲಿ ನೋಡಕ್ಕೆ ಹೋದ ನೋಡ್ರಿ. ಇಲ್ಲಿ ಕಾಣಿಸ್ತೈತೆ ನೋಡ್ರಿ ನೀರು ಬೀಳೋದು.
ನೀರು ತಳಗು ತೆಗ್ಗಿನೇ ಬೀಳತ್ತಾವ್ರಿ ಅವು, ಹಿಂಗಾಗಿ ಹೋಗಿ ಹೇಳ್ತೈತಿ. ಅಲ್ಲಿ ಪಿಂಕ್ ಕಲರ್ ಹಚ್ಚಾರ ನೋಡ್ರಿ. ಮತ್ತು ಹೂವಿನ ಗಿಡಗಳಿಗೂ ಅಲ್ಲಿ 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 ಪಿಂಕ್ ಕಲರ್. ಆಮ್ಯಾಗ ನೀರು ಪೈಪ್ ಹಿಡ್ಕೊಂಡು ಅಡ್ಡಾಡ್ತಾರೆ ನೀರು ಹೊಡೆಯೋರು. ಹಿಂಗಾಗಿ ಕೆಲಸ ಮಾಡೋರು ಭಾಳ ಜನ ಅದಾರ ಇಲ್ಲಿ. ಎಂಟು ಸಾವಿರ ಜನ ಅದಾರ ಅಂತಂದು ನಮಗೆ ಕೇಳಿದ್ರು ನಾವು. ಇಲ್ಲಿ ನೋಡ್ರಿ, ಚಸ್ಮಾ ಹಾಕೊಂಡು ಒಣ ದಿಮಾಕ್ ಮಾಡತ್ತಾರ ನೋಡ್ರಿ ಇಲ್ಲಿ. ಯಾಕೆ ಸರಿ ಹಾಕೋತಾರ ಇನ್ನೂ ಭಾಳ ಮಾಡ್ತಿದ್ದಾರೆ. ಹಾಕೋತಾರೆ ಮಾತ್ರ, ತೆಗ್ದು ತೆಗ್ದೇನು ಒಗ್ಯಂಗಿಲ್ಲ ನೋಡ್ರಿ, ಹಾಕೋತಾರೆ. ಅದು ನಮ್ಮ ಮನೆಯವ್ರ ಚಸ್ಮಾ ರೀ ಹಾಕಿ ಹಾಕೊಂಡಾರ ಅದನ್ನ. ಇಲ್ಲಿ ಬಂದ್ರೆ ನಾವು ಅಲ್ಲಿದೆಲ್ಲ ಮುಗಿಸ್ಕೊಂಡು ಇಲ್ಲೊಂದು ಸ್ವಲ್ಪ ಇಲ್ಲಿ ಚಂದ ಐತಿ ನೋಡೋಂಥದ್ದೈತಿ, ಇದೊಂದು ಸ್ವಲ್ಪ ನೋಡ್ಕೊಂಬಿಟ್ರಿ ಲೈಟಾಗಿ. ಉಳ್ದೆಲ್ಲ ಇನ್ನೊಮ್ಮೆ ಬಂದಾಗ ನೋಡೋಣ ಅಂದ್ರೆ ನಮ್ಮ ಮನೆಯವರು. ಇಲ್ಲಿ ಬಂದಿವ್ರು ನೋಡ್ಬೇಕತ್ತ, ಆದ್ರೆ ಐದುವರೆಗೆ ಬಂದು ಹೇಳ್ರಿ ಅವರು. ನಾವು ಐದು ನಲ್ವತ್ತಾಗಿತ್ತು, ಪೌಣೆ ಆರು ಆಗಿತ್ತು ಆಗಿತ್ತು ನಾವು ಅಲ್ಲಿ ಹೋದಾಗ. ಹಿಂಗಾಗಿ ಇಲ್ಲ ಐದು ಐದುವರೆಗೆ ಬಂದ್ರಿ ಅಂದ್ರೆ ಇಲ್ಲಿ ಒಂದು ಸ್ವಲ್ಪ ನೋಡ್ಕೊಂಬರ್ತೀವಿ ಅಂತಂದು ನಮ್ಮ ಮನೆಯವ್ರು ಅಂದರು. ಇಲ್ರಿ, ಸಿ ಸಿ ಕ್ಯಾಮ್ರಾ ಅದು ಇರ್ತಾವೆ, ಐದುವರೆ ಬರ್ತೈತಿ, ಬಿಡಂಗಿಲ್ಲ ಒಳಗೆ ಅಂದ್ರೆ.
ಬೇಕಾ ಕೂಡ್ಲಿ ಇಲ್ಲ.
ನಾನು ಆದ್ರೆ ಆಯ್ತು ಬಿಡಂದು ಇಲ್ಲೊಂದು ಸ್ವಲ್ಪ ಏನಾರ ತಿಂದು ಹೋಗ್ಬೇಕು ಮತ್ತು ಟೈಮು ಆರು ಗಂಟೆ ಆಗಿತ್ತು ರೀ ಈಗ.
ಬರ್ ಬರ್ತಾರ ನೀ ಕೊಡಾಕ.
ಏನು ಸ್ವಲ್ಪ ತಿಂದು ಹೋಗ್ಬೇಕಪ್ಪ ಅಂತಂದು ಮತ್ತೆ ಇಲ್ಲಿ ಬಂದೀವಿ ರೀ.
ವಿಡಿಯೋ ಮಾಡಿ ಇಲ್ಲಿ ಯಾರು ಬರ್ತೀವಿ ನಾಷ್ಟ ಮಾಡಿ.
ಊಟ ಮಾಡಕ್ಕೆ ಮತ್ತು ಬಂದು ಅಲ್ಲಿ ಹೋದಲ್ಲಿ ಊಟ ಮಾಡಿ ತಿರುಗಾಡಕ್ಕೆ ಆಗಂಗಿಲ್ಲ ರೀ, ತ್ರಾಸ ಆಕತಿ. ಅದಕ್ಕೆ ಹಿಂಗೆ ಸುಮ್ಮನೆ ಏನಾರ ಲೈಟಾಗಿ ತಿನ್ಬೇಕಂದು ಬಂದೀವಿ ರೀ. ಈ ಕಾಂದಾ ಬಜ್ಜಿ ವಡಾಪಾವ್ ತೊಗೊಂಡ್ವಿ ನೋಡಿರಿ. ನಮ್ಮ ಮನೆಯವರು ನೀವು ತಿನ್ನಿರಿ, ನಾ ಏನು ಒಲ್ಲೆ ಅಂದ್ರು ಅವರು. ಅವ್ರದ್ದು ಯಾಕೋ ಹೊಟ್ಟೆ ಸರಿ ಇಲ್ಲ ಅಂತ ಅನ್ನಕತ್ತಿದ್ರು, ಹಿಂಗಾಗಿ ನಾ ಏನು ಒಲ್ಲೆ ಅಂದರು. ಆದ್ರೆ ಆಯ್ತು ಬಿಡ್ರಿ ಅಂತಂದು ಬಿಟ್ಟಿರಿ ಅವ್ರನ್ನ. ಇದೆಲ್ಲ ಶೋಗಳು ಏನೈತ್ರಿ ಮತ್ತು ಮುಂದಿನ ಪಾರ್ಟ್ ಒಳಗೆ ಇಟ್ಟೇನಿ ರೀ ನಾನು, ನೋಡಿರಿ, ನೋಡಿ ಸಪೋರ್ಟ್ ಮಾಡಿರಿ. ಮಸ್ತ್ ಅದಾವ್ರಿ ಮುಂದಿನ ಎಲ್ಲ. ಇವು ಕಾರಂಜಿ ಬಿದ್ದಿದ್ದು ಎಲ್ಲ ಶೋ ಎಲ್ಲ ಮುಂದಿನ ಪಾರ್ಟ್ ಒಳಗೆ ಅದಾವೆ ರೀ. ಅಲ್ಲಿ ಹೋಗಿ ನೋಡಿ ಸಪೋರ್ಟ್ ಮಾಡಿರಿ. ಇಲ್ಲಿ ನಮ್ಮ ಚಾರು ನೋಡ್ರಿ ಕಾರ್ ಹೆಂಗೆ ಓಡ್ಸತ್ತಾಳ್ರಿ ಅಂತೆಲ್ಲ ನೋಡ್ರಿ, ಹೆಂಗೆ ಓಡಿಸ್ತಾಳೆ ನೋಡ್ರಿ ಕಾರ. ನೋಡ್ರಿ ಈಕಿ ಹೆಂಗೆ ಕಾರ್ ಓಡ್ಸಾಕತ್ತಾಳ್ರಿ. ನಮ್ಮ ಮನೆಯವ್ರು ಅತ್ತಾರ್ರಿ ಈಕಿಗೆ ಐದು ಆರು ವರ್ಷದಕ್ಕೆ ಹೋದ್ರಾಗ ಕಾರ್ ಓಡ್ಸೋದು ಕಲಿಸಿ ಬಿಡ್ತೀನಿ ನಾ ಅತ್ತಾರ್ರಿ ಅವರು. ಕಲಿಯುವಂತಕ್ಕೆ ಅದಾಳ್ರಿ ಈಕಿನೂ. ಈಗ ನೋಡ್ರಿ ಹೆಂಗೆ ಓಡಿಸ್ತಾಳ್ರಿ. ಹೊಡಿಯಮ್ಮ ಕಾರನ್ನ ಹಂಗೆ ನೋಡ್ರಿ ತಿರುಗ್ತಾಳೆ ಹಂಗೆ ನೋಡ್ರಿ ಕೂತ್ಕೊಂತೀರಿ ಹಿಂಗೆ. ಶಾನೆ ಅದಾಳ್ರಿ ಅಷ್ಟೇ ನೋಡ್ರಿ. ಇಲ್ಲಿ ಚಾರು ನೋಡಿಲ್ಲ ತಂದು ಕರಿಯಾನ ಹೆಂಗೆ ನೋಡ್ತಾಳೆ ನೋಡ್ರಿ ಆಕೆ. ಆಕಿಗೆ ಅದನ್ನ ತಲೆಗೆ ಒಂದು ಕಟ್ಟಿನ ನಾನು ನೋಡಕ್ಕೆ ಬರವಲ್ದ್ರಿ ಅದನ್ನ, ಭಾಳ ಕಣ್ಣು ಮುಂದೆ ಬಂದಂಗೆ ಐತಿ. ಹಿಂಗೆ ಮ್ಯಾಗ ಮುಖ ಎತ್ತಿ ನೋಡಕತ್ತಾಳ್ರಿ ನಮ್ಮನ್ನ ಕರಿಯಾನ. ನೋಡ್ರಿ ಇಲ್ಲಿ ಐತೆ ನೋಡ್ರಿ, ಸ್ವಲ್ಪ ಲೈಟಾಗಿ ತೋರ್ಸೆ ನೋಡ್ರಿ. ಇಲ್ಲಿ ಒಳಗೆ ಹೋಗಾಗ್ರಿ ಇದು. ಮತ್ತು ಟಿಕೆಟ್ ಒಂದು ಏನು ಮಾಡಿದ್ವಿ ನಾವು, ಒಮ್ಮೆ ತೆಗೆಸ್ಕೊಂಡ ಹೋಗಿದ್ದಿರಿ ಒಳಗೆ. ನಾ ಹೇಳಿಲ್ಲ ನಾನು, ನಮ್ಮ ಮನೆಯವ್ರು ಬಿಟ್ಟಿದ್ರತ್ತ ಹೋಗಿ ತೋರಿಸ್ಕೊಂಡು ತೆಗೆಸ್ಕೊಂಡು ಹೋಗಿದ್ದು. ಹೋಗಿ ಹೊಳ್ಳಿ ಆಚೆಕಡೆ ಶೋ ನೋಡಿ ಬರ್ಬೇಕಪ್ಪ ಅಂತಂದು ಹೊಳ್ಳಿ ಹೋದಿವ್ರಿ ನಾವು. ಅವ್ರು ಐದುವರೆಗೆ ಬಂದೈತೆ, ನಾನು ಸ್ವಲ್ಪ ಏನಾರ ತಿಂದು ಹೊಳ್ಳಿ ಬಂದು ಮತ್ತೆ ಟಿಕೆಟ್ ತೆಗಿಸಿರ್ರಿ ಇವ್ರು.
ಟಿಕೆಟ್ ತೆಗಿಸ್ರು. ಇಲ್ಲಿ ಬಂದು ಟಿಕೆಟ್ ತೋರ್ಸೋಣ ನಾ ಇಲ್ರಿ, ನೀವು ಆಗ ತೆಗೆಸ್ಕೊಂಡು ಹೋಗಿದ್ರೇನಲ್ಲ ಅಂತಂದು ಕೇಳ್ರಿ ಅವರು. ಹ್ಞೂ ರೀ, ತೆಗೆಸ್ಕೊಂಡು ಹೋಗಿದ್ದೀವಿ ಅಂದು. ಮತ್ತು ಹಂಗಿದ್ರೆ ಅಷ್ಟ್ರ ಅದ್ರ ಮ್ಯಾಗ ನಡಿತೈತೆ ರೀ, ಮತ್ತು ಹೊಳ್ಳ್ಯಾಗ ತೆಗಿಸ್ರಿ ಅಂದ್ರೆ. ನಾನು ನಮ್ಗೆ ಗೊತ್ತಿದ್ದದಿಲ್ಲ ರೀ ಅಂದು ಅನ್ನಾನ. ಆಯ್ತು ಹೋಗಿ ಯಾರಿಗಾರ ಅವನ್ನ ಇಲ್ಲಿ ಇಲ್ಲೇ ನಾವು ಹೊಳ್ಳಿ ಇದು ಮಾಡಕ್ಕೆ ಬರಂಗಿಲ್ಲ ರೀ ಅವನ್ನ, ನೀವು ಯಾರಿಗಾರ ಸೇಲ್ ಮಾಡಿ ಬರ್ರಿ, ಅಲ್ಲಿ ಸೇಲ್ ಮಾಡಿ ರೊಕ್ಕ ತೊಗೊಂಡು ಬರ್ರಿ, ಅದನ್ನ ಟಿಕೆಟ್ ಅವ್ರ ಕೈಯಾಗ ಕೊಡಿರಿ, ಅವ್ರು ಒಳಗೆ ಹೋಗ್ತಾರೆ ಅಂತಂದ್ರೆ ಅವರು. ಆದ್ರೆ ಆಯ್ತು ತಡ್ರಿ ಅಂದ ಇವರು ಕೊಟ್ಟು ಬರಕ್ಕೆ ಹೋದ್ರೆ ನೀವು ಒಳಗೆ ಹೋಗ್ರಿ, ನಾ ಯಾರಿಗಾರ ಸೇಲ್ ಮಾಡಿ ಬರ್ತೀನಿ ಅಂದು ಹೋದ್ರಿ ಅವರು. ಬಳೋತಿಗೆ ಬಂದ್ರಿ ಅವ್ರು. ಶೋ ಪೂರ ಸ್ಟಾರ್ಟ್ ಆಗಿತ್ತು ರೀ. ಸ್ಟಾರ್ಟಾಗಿ ಒಂದು ಎರಡು ನಿಮಿಷ ಆಗಿತ್ತು ಅವಾಗ ಬಂದ್ರಿ ಅವರು. ಅಂದ್ರೆ ಯಾರಿಗೋ ಕೊಟ್ಟು ಬಂದ್ರತ್ರಿ. ಮತ್ತು ದೀಡ್ನೂರು ರೂಪಾಯಿ ಮೂರು ಐವತ್ತು ಐವತ್ತು ರೂಪಾಯಿ ರೀ ಮೂರು ಟಿಕೆಟ್ ತೆಗ್ಸಿದ್ದು. ಸುಮ್ಮನೆ ಯಾಕೆ ಬಿಡೋದು, ವೇಸ್ಟ್ ಆಕ್ಕವು ನೂರೈವತ್ತು ರೂಪಾಯಿ ಅಂದು ಹೋಗಿದ್ರಿ ಅವರು. ಆಮೇಲೆ ಇವೆಲ್ಲ ಶೋಗಳು ಸಿಂಪಲಾಗಿ ತೋರ್ಸೇನಿ ರೀ. ಮುಂದಿನ ಎಲ್ಲ ಇನ್ನು ಮುಂದಿನ ಪಾರ್ಟ್ ಒಳಗೆ ಇಟ್ಟೇನಿ ನೋಡಿರಿ. ಇದು ದೀಪಾಕಾರಗಳ ಮನ್ಯಾಗ ನೋಡ್ರಿ ಅದು. ಪ್ರೇಮಣ್ಣ ಮತ್ತು ಸಾಯಣ್ಣ ಇದ್ದಿದ್ದಿಲ್ಲ
ನೀನೇನ್ ಕೊಡು
ನೋಡಿ ಅಲ್ಲಿ ನಮ್ಮ ಮನೆ ನಿಂತ ಇಲ್ಲಿ ಬಂದು ನೋಡಿ,
ಸಿಮೆಂಟ್ ತರಕ್ಕೆ ಹೋಗಿದ್ರು.
Charanya,
ಹೀಗಾಗಿ ಅವ್ರದ್ದು ಹಾದಿ ನೋಡ್ಕೊತ ಕೂತಿದ್ವಿ ನೋಡ್ರಿ ನಾವು.
ಪ್ರೇಮಣ್ಣರ ಮನೆ ಬಂದೀವ್ರಿ. ಅವ್ರ ಪಾಪುಗೋಸ್ಕರ ಏನೇನು ತಂದಾರ ನೋಡಿ ಇಲ್ಲಿ.
Charanya, ಇದನ್ ಕೊಡ ಕೈಯಾಗ.
ಏ Charanya, ಪಾಪುಗೆ ಏನು ತಂದಿ?
ಕೊಡಮ್ಮ, ಇದನ್ನ ಕೈಯನ್ ಕೊಡತ್ತವ್ರ, ಕೊಡಪ್ಪ, ಇದನ್ನ ಕೊಡು,
ಹಾ ಹಾ
ಇದು ಕೊಡು, ಇದು ಕೊಡು.
ಕೊಡ್ಲಿ ಅವ್ರಿಗೆ ಇದನ್ನ.
ಪಾಪು ಪಾಪು ಕೊಡು, ಮತ್ತೆ ಆಲೂಗಡ್ಗ ಕೊಡಮ್ಮ.
ನಾ ನಾ
ನೀನ್ ತಗೊಂಡ್ರ
ಪಾಪುಗ ಕೊಡ್ಬ್ಯಾಡ್ರಿ, ಆಕೆ ಕೊಡ್ಬ್ಯಾಡ್ರಿ.
ತಗೋತೀನ. ತಗೋಲ, ತಗೋಲ.
ಹಾ Charanya,
ಹಾ, ತಗೋಲ.
ಹಾ
ಕೇಳಪ್ಪ, ತಗೊಲ್ಲಿ ಅವ್ರ.
ನಾ ಇಟ್ಕೊಲ, ತಗೋಲ.
ತಗೊಂಬಿಡ್ರಿ ತಗೊಂಬಿಡ್ರಿ, ಕೊಡ್ಬ್ಯಾಡ್ರಿ ಆಕೆ.
ಓ ಓ ಎಸ್ಕೋ ಅಂತ.
ಈಗ
ಓ ತಗೋರವ.
ಇಸ್ಕೊಮ್ಮ, ಹಾ ಇಸ್ಕೊನೆ.
ಅಲ್ಲ, ಅಕ್ಕನ್ ತಾಕ್ ಹೋಗಮ್ಮ, ಅಕ್ಕನ್ ತಾಕ್ ಹೋಗು Charanya.
ನಂಗಿರ್ಲಿ ಬಿಡು, ನಾ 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 ಹಾಕೋತ್ನ, ನಾ ಹಾಕೋಲ್ಲ.
ಹ್ಞೂ ಹಾಂ ಹಾಕೋತಂತ ಅಕ್ಕ.
ಹಾ, ಹಾಕೋತಿ, ಹಾಕೋಲ್ಲ.
ಅಕ್ಕಗೆ ಜಲ್ದಿ ಬರ್ತಾ, ಪಾಪು ಬರಲ್ಲ.
ಹ್ಮ್ ತಗೋಪ್ಪ, ತಗೊಮ್ಮ.
ತಗೋ. ಪಿ ನಿನ್ ಜೊತೆ ಪಿ.
ಈಗ ಪಾಪನ ಹೋಯ್ತೀವಿ, ನಿನ್ ಮೇಲೆ ಬಿಟ್ಟು ಹೋಗ್ತೀವಿ Charanya.
ಇರ್ತೇಮ್ಮ ನೀ ಇಲ್ಲೇ?
ಹಾಂ, ಪಾಪನ ಹೋಗ್ಬಿಡ್ತೀವಿ.
ಇಲ್ಲೇ ಇರ್ತಪ್ಪ.
ಪ್ರೇಮೋನಾಗ ನೀ ಬೇಕು, ಹೆಣ್ ಪಾಪ ಬೇಕಂತ ನೀನು ಬಿಡ್ತೀವಿ, ಪ್ರೇಮೋನ ಮಗನ ಒಯ್ತೀವಿ.
ಹ್ಮ್ ಅಮ್ಮ ಇಲ್ಲೇ ಇರ್ತೀನಿಮ್ಮ, ಬಿಟ್ಟು ಹೋಗ್ನು ನಾವು.
ಇಲ್ಲೇ ಇರಾ.
ನೀ ಅದ್ ಮುಚ್ಬೇಕ ನಿನ್ನ
ಅದನ್ನು ಹುಚ್ಚಬೇಕ್ರಿ ಈಗ, ಅದನ್ನು ಹುಚ್ಚಿ.
ಜಗ್ಬೇಡಮ್ಮ ಇದು.
ದೀಪಾ ಅಕ್ಕ ನೋಡ್ರಿ ನಮ್ಮ ಚಾರುನ ಎಷ್ಟು ಚಂದ ಆಡ್ಸಾಕತ್ತಾಳು. ಆಕೆ ಕೈಯನ್ ಬಳಿ ಇಸ್ಕೋತಾಳ್ರಿ ದೀಪಾ ಅಕ್ಕ. ಈಗ ನಮ್ಮ ಅಕ್ಕಿ ಕ್ವಾಟರ್ ಕರೆ ಹೊಳ್ಳಿ ಕೇಳಾಕತ್ತಾಳ್ರಿ ಅದನ್ನು ಬಳಿ. ನೋಡಿರಿ ಸುನಿತಾ ಅಕ್ಕ ನೋಡ್ರಿ ದೀಪಾ ಅಕ್ಕನ ಪಾಪನ ಆಡ್ಸಾಕತ್ತಾರ ಅವರು, ಮನಗಸಾಕತ್ತಾರು. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. ಇನ್ನು ಪಾಪುಗ ಹೆಸರು ಅದೇನು ಇಟ್ಟಿಲ್ಲತ್ರ ಅವರು, ಇನ್ನು ಇಡ್ಬೇಕಂತಂದು ಹೇಳ್ರಿ. ನಾ ಏನು ಡೇಟು ಫಿಕ್ಸ್ ಮಾಡಿಲ್ಲ ಅವ್ರ ಹೆಸರು ಇಡಾಕ. ಆಮ್ಯಾಗ ನಮ್ದೇನು ಪ್ಲ್ಯಾನ್ ಇತ್ತಂದ್ರೆ ರೀ, ಸಾಯಿಯನ್ನ ಇನ್ನು ಇನ್ನೊಂದಿಷ್ಟು ದಿವ್ಸದಾಗ ಹೋಗ್ಕಂಡ್ರಿ ನಾವು ಬೆಂಗ್ಳೂರಿಗೆ. ಸಾಯಿಯಣ್ಣನು ಹೋಗೋದ್ರಾಗನ ಹೋಗಿ ಭೇಟಿಯಾಗಿ ಬರ್ಬೇಕಂತಂದು ಅಂದ್ಕೊಂಡು ಹೋದ್ರಿ ನಾವು. ಅಂದ್ರೆ ಇಬ್ಬರು ಇದ್ರಂದ್ರೆ ಚಲೋ ಅನಿಸ್ತೈತೆ ಅಂದ. ಒಬ್ಬರು ಪ್ರೇಮೋನ ಅನ್ಕ ಇಲ್ಲೇ ಇರ್ತಿರ್ಬೋದು ರೀ.